ಅವತ್ತಿನ ರಾಜಕಾರಣಿಗಳಿಗೂ J H Patel ರಿಗೂ ಬಹಳ ತುಂಬ ವ್ಯತ್ಯಾಸ ನೋಡೋ ಕಾಣದೇ ಇದ್ರು ಕೂಡ ಮೂಲಭೂತವಾದಂಥ ವ್ಯತ್ಯಾಸ.
ಹೀಗೆ ಜನತಾ ದಳ ಮತ್ತು ಜನತಾ ಪಕ್ಷ ಜೊತೆ ಗುರುತಿಸಿಕೊಂಡ ಪಟೇಲರು ಎಂದು ಕಾಂಗ್ರೆಸ್ ಜೊತೆಗೆ ಕಾಂಪ್ರಮೈಸ್ ಮಾಡ್ಕೊಂಡವರಲ್ಲ. ಅವರಿಗೆ ವಂಶ ಪಾರಂಪರ್ಯದ ರಾಜಕಾರಣದ ಬಗ್ಗೆ ತುಂಬ ವಿರೋಧ ಇತ್ತು.
ಓಕೆ, ಹಾಂ,
ನೆಹರು ಮತ್ತು ಇಂದಿರಾ ಗಾಂಧಿಯವರ ರಾಜಕೀಯವನ್ನು ಬಹಳಷ್ಟು ಕ್ರಿಟಿಸೈಸ್ ಮಾಡ್ತಾ ಇದ್ರು. ಈ ಮೂರು ಜನ ಗಂಡು ಮಕ್ಕಳಿಗೆ ರಾಜಕೀಯ ಆಸಕ್ತಿ ಇರುತ್ತೆ. ತ್ರಿಶೂಲಪಾಣಿ ಅವರು ಒಂದ್ಸರ್ತಿ ಪಂಚಾಯತ್ ಎಲೆಕ್ಷನ್ ಮೆಂಬರ್ಗೆ ಎಲೆಕ್ಷನ್ ನಿಂತ್ಕೋತಾರೆ. ಆವಾಗ ಪಟೇಲರು ಮಗನ್ನ ವಿರೋಧಿಸಿ ತಮ್ಮ ಪಕ್ಷದಿಂದ ಒಬ್ಬ ಕ್ಯಾಂಡಿಡೇಟ್ ಹಾಕಿ ಅವ್ರನ್ನ ಸೋಲಿಸ್ತಾರೆ.
ಇದು ಇದಂತಹ ಅಪರೂಪದ ಘಟನೆ, ಇದು
ಅಪರೂಪದ ಘಟನೆ. ನೋಡಿ ಅಪ್ಪಾಜಿ, ಈ ಥರ ನಿಮ್ಮ ಬಿ ಎಸ್ ಪಾಟೀಲ್ರಿಗೆ ಹೇಳಿದ್ರೆ, ಕಾರ್ಯದರ್ಶಿ ಅವ್ರಿಗೆ ಹೇಳಿದ್ರೆ ಏನು ಮಾಡಿಲ್ಲ ಅಲ್ಲ ಅದ್ರ ಬಗ್ಗೆ. ಒಂದು ನಿಮಿಷ ತಿರುಗಿ ನೋಡಿದ್ರಂತೆ ಪಟೇಲರು, ಅಲ್ವೋ ಬಿ ಎಸ್ ಪಾಟೀಲ್ ನನ್ನ ಸೆಕ್ರೆಟರಿ, ನಾನು ನಿನ್ನ ಸೆಕ್ರೆಟರಿ.
ಹ್ಮ್
ಪಟೇಲರು ತಮ್ಮ ಮಕ್ಕಳನ್ನು ಹದ್ದು ಬಸ್ತಿನಲ್ಲಿಟ್ಟಿದ್ರು ರಾಜಕಾರಣಕ್ಕೆ ಸಂಬಂಧಪಟ್ಟಂತೆ.
ಹ್ಮ್ ಏ ಎಷ್ಟು ಕಠಿಣವಾಗಿರ್ಬೇಕಾಗುತ್ತೆ ಅನ್ನೋದನ್ನು ಈ ವಿಚಾರದಲ್ಲಿ.
ಪಟೇಲರ ವರ್ತನೆ ಹೇಗಿತ್ತು, ಅವರ ರಾಜಕೀಯ ನಡೆಗಳು ಹೇಗಿತ್ತು, ಅದರ ವ್ಯತ್ಯಾಸವನ್ನು I think ಜನಗಳು ತಿಳ್ಕೊಳ್ಳೋದು ಭಾಳ ಇಂಪಾರ್ಟೆಂಟ್.
ಹ್ಮ್ ಹ್ಮ್ ಕರೆಕ್ಟ್. ಆ ಭಾಷಾ ಪ್ರೇಮ ಓಕೆ, ಕನ್ನಡ ಭಾಷೆಯಲ್ಲಿ ಅವ್ರು ಮಾತಾಡಿದ್ರು, ಆಮೇಲೆ ಅವರು ಸಂಸದರಾಗಿ ಮುಂದುವರೆದರು, ಅದೆಲ್ಲ ಓಕೆ. ಅದಾದ ನಂತರದಲ್ಲಿ ಅವರು ಸಾಕಷ್ಟು ಬೆಳವಣಿಗೆಯನ್ನು ಕಂಡರು. ಆದರೆ ಅವರ ಹಿನ್ನೆಲೆಯನ್ನು ನೋಡಿದಾಗ, ಅವರ ಬ್ಯಾಕ್ಗ್ರೌಂಡ್ ನೋಡಿದಾಗ ಅವರು ಬೇರೆ ರಾಜಕಾರಣಿಗಳಿಗಿಂತ ಸ್ವಲ್ಪ ಭಿನ್ನವಾಗಿ ಕಾಣುವಂಥ ಒಬ್ಬ ವ್ಯಕ್ತಿತ್ವ. ಅವತ್ತಿನ ರಾಜಕಾರಣಿಗಳಿಗೂ J H Patel ರಿಗೂ ಬಹಳ ತುಂಬ ವ್ಯತ್ಯಾಸ ನೋಡೋ ಕಾಣದೇ ಇದ್ರೂ ಕೂಡ ಮೂಲಭೂತವಾದಂಥ ವ್ಯತ್ಯಾಸ ಇತ್ತು ಅನ್ನುವಂಥ ಮಾತುಗಳನ್ನು ಕೇಳಿದ್ದೀವಿ. ಅದು ಹೇಗೆ ಅಂತ ನಿಮ್ಮ ಪ್ರಕಾರ?
ನೋಡಿ, J H Patel ರು ಶಿವಮೊಗ್ಗ ಜಿಲ್ಲೆಯ ಕಾರಿಗನೂರಿನವರು. ಅವರೊಂದು ಶ್ರೀಮಂತ ಕುಟುಂಬಕ್ಕೆ ಸೇರಿದವರು. ಅವರ ಅಜ್ಜ ಆದಂಥ ಹಾಲಪ್ಪನವರು, ಹಾಲಪ್ಪ ಪಟೇಲ್, ಸುಮಾರು ಐನೂರು ಎಕರೆ ಅವರ ಹತ್ರ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಅವರು ಮಹಾರಾಜರ ಕಾಲದಲ್ಲಿದ್ದಂಥ ಏನೋ ಪ್ರಜಾಪ್ರತಿನಿಧಿ ಸಭೆ, ಅಂದರೆ ಮೆಂಬರ್ ಆಫ್ ರೆಪ್ರೆಸೆಂಟೇಟಿವ್ಸ್ ಅಸೆಂಬ್ಲಿ, ಅದರ ಮೆಂಬರ್ ಆಗಿರ್ತಾರೆ. Two nineteen twenty six to twenty eight ಅದರ ಮೆಂಬರ್ ಆಗಿರ್ತಾರೆ. ಸೊ ಅದರ ಮೆಂಬರ್ ಆಗಬೇಕಾದ್ರೆ ಏನೋ ಕೆಲವು ಕಂಡೀಷನ್ಸ್ ಇರುತ್ತೆ. ನೀವು ಟ್ಯಾಕ್ಸ್ ಪೇಯರ್ ಆಗಿರಬೇಕು.
ಓಕೆ.
ಆವಾಗೆಲ್ಲ ಶ್ರೀಮಂತರು, ಅವರಿಗೆ ಎಲ್ಲ ಅವಕಾಶ ಇದ್ದಂಥ.
ಹ್ಮ್ ಹ್ಮ್ ಹ್ಮ್
ಜಮೀನ್ದಾರ ಕುಟುಂಬದಿಂದ ಬಂದಿದ್ದರು ಕೂಡ ಅವರ ರಾಜಕೀಯ ಜೀವನದಲ್ಲಿ ಅವರು ಗೇಣಿದಾರರ ಪರವಾಗಿ ಹೋರಾಟ ಮಾಡಿರ್ತಾರೆ.
ಹ್ಮ್ ಹ್ಮ್
ಸೊ ಅದು ಏನು ಕಾರಣ ಅಂತ ಹೇಳಿದ್ರೆ, ಅವರಿಗೆ ಲೋಹಿಯಾ ಅವರ ಸಂಪರ್ಕ ಇರುತ್ತೆ. ಸೋಷಲಿಸ್ಟ್ ಮೂವ್ಮೆಂಟ್ನಲ್ಲಿ ಭಾಳ ಗುರುತಿಸ್ಕೊಂಡಿರ್ತಕ್ಕಂಥ ಲೋಹಿಯಾ ಅವರ ಸಂಪರ್ಕ ಇರುತ್ತೆ, ಶಾಂತವೇರಿ ಗೋಪಾಲ್ ಗೌಡರ ಸಂಪರ್ಕ ಇರುತ್ತೆ, ಜಾರ್ಜ್ ಫರ್ನಾಂಡಿಸ್ ಸಂಪರ್ಕ ಇರುತ್ತೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಹೀಗಾಗಿ ಅವರು ಕೆಲವು ಬಾರಿ ಇನ್ಫ್ಯಾಕ್ಟ್ ಅವ್ರಿಗೆ ಗೊತ್ತಿಲ್ಲದೆ ಎಷ್ಟೋ ಲ್ಯಾಂಡ್ ಅವ್ರದ್ದು ಫ್ಯಾಮಿಲಿಯಿಂದ ಕಳೆದೋಗಿದೆಯಂತೆ. ಇನ್ಫ್ಯಾಕ್ಟ್ ನಾನು ಅವರ ಮಗ ಮಹಿಮಾ ಪಟೇಲ್ ಜೊತೆ ಕೆಲವು ದಿನಗಳಿಗೆ ಮಾತಾಡ್ತಾ ಇದ್ದೆ, ಅವರು ಅದ್ರ ಬಗ್ಗೆ ಅಷ್ಟೆಲ್ಲ ಕೇರೆ ಮಾಡ್ತಾ ಇರಲಿಲ್ಲ ಅಂತ ಹೇಳಿ.
ಓಕೆ, ಹಾಂ ಹಾಂ ಓಕೆ ಓಕೆ. ಹ್ಮ್
ಸೊ ಹೀಗೆ ಬಂದಂಥ ಪಟೇಲರು ಸೋಷಲಿಸ್ಟ್ ಬ್ಯಾಕ್ಗ್ರೌಂಡಿಂದ ಬಂದು ಇಂಡಿಪೆಂಡೆನ್ಸ್ ಮೂವ್ಮೆಂಟ್ನಲ್ಲೂ ಅವರು ಜೈಲಿಗೆ ಹೋಗಿರ್ತಾರೆ. ನಂತರ ಎಮರ್ಜೆನ್ಸಿ ಬಂದಾಗ ಆವಾಗ ಕೂಡ ಏನೋ ಜನತಾ ಪಕ್ಷದಲ್ಲಿ ಇದ್ಕೊಂಡು ಅವರು ಜೈಲಿಗೆ ಹೋಗಿರ್ತಾರೆ.
ಸೋಷಲಿಸ್ಟ್ ಬ್ಯಾಕ್ಗ್ರೌಂಡಿಂದ ಬಂದಂಥ ಪಟೇಲರು ಅರವತ್ತೇಳರ ಎಲೆಕ್ಷನ್ ಗೆದ್ದರು.
ಹ್ಞೂ ಹ್ಞೂ
ಆದರೆ ಎಪ್ಪತ್ತೊಂದು ಮತ್ತು ಎಪ್ಪತ್ತೇಳರಲ್ಲಿ ನಡೆದಂಥ ಲೋಕಸಭಾ ಚುನಾವಣೆಗಳಲ್ಲಿ ಎರಡರಲ್ಲೂ ಸೋಲ್ತಾರೆ.
ಓಕೆ
ಯಾಕಂದರೆ ಆವಾಗ ಇಂದಿರಾ ಗಾಂಧಿ ಆಂದಿ ಇತ್ತು. ಸೊ ಎಪ್ಪತ್ತೊಂದು ಬಾಂಗ್ಲಾದೇಶ್ ವಾರ್ ನಡೆದಿತ್ತು.
ಓಕೆ ಹ್ಞೂ
ಆಮೇಲೆ ಎಪ್ಪತ್ತೇಳರಲ್ಲಿ ಎಮರ್ಜೆನ್ಸಿ ನಂತರ ನಡೆದಂಥ ಎಲೆಕ್ಷನ್ನಲ್ಲಿ ಕರ್ನಾಟಕದ ಇಂದಿರಾ ಗಾಂಧಿ ಪರವಾಗಿ ಬಂತು.
ಓಕೆ ಹ್ಞೂ
ಸೊ ಇದೆರಡೂ ಎಲೆಕ್ಷನ್ನಲ್ಲಿ ಸೋತಿರ್ತಾರೆ.
ಹ್ಞೂ ಹ್ಞೂ
ಆದರೆ ಎಮರ್ಜೆನ್ಸಿ ಟೈಮಲ್ಲಿ ಅವರಿಗೆ ವಾಜಪೇಯಿಯವರು, ಅದ್ವಾನಿಯವರು, ರಾಮಕೃಷ್ಣ ಹೆಗಡೆಯವರು, ದೇವೇಗೌಡರು ಇವರೆಲ್ಲ ಜೈಲಿನಲ್ಲಿ ಇರ್ತಾರೆ.
ಹ್ಞೂ ಹ್ಞೂ
ಸುಮಾರು ಎರಡು ವರ್ಷ ಎಲ್ಲ ಒಟ್ಟಿಗೆ ಇರ್ತಾರೆ. ಹಾಗೆ ಅವ್ರದ್ದೆಲ್ಲ ಪರಿಚಯ ಆಗುತ್ತೆ.
ಓಕೆ ಓಕೆ
ಸೊ ಹೀಗಾಗಿ ಜನತಾದಳ ಮತ್ತು ಜನತಾ ಪಕ್ಷದ ಜೊತೆಗೆ ಅವ್ರಿಗೂ ಗುರುತಿಸ್ಕೊಳ್ಳೋದಕ್ಕೆ ಅವಕಾಶ ಆಗುತ್ತೆ. ಹೀಗೆ ಜನತಾದಳ ಮತ್ತು ಜನತಾ ಪಕ್ಷ ಜೊತೆ ಗುರುತಿಸ್ಕೊಂಡ ಪಟೇಲರು ಎಂದೂ ಕಾಂಪ್ರ ಎಂದೂ ಕಾಂಗ್ರೆಸ್ ಜೊತೆಗೆ ಕಾಂಪ್ರಮೈಸ್ ಮಾಡ್ಕೊಂಡವರಲ್ಲ. ಅವರು ಕಾಂಗ್ರೆಸ್ ವಿರೋಧಿಯಾಗೇ ತಮ್ಮ ರಾಜಕೀಯವನ್ನು ಮಾಡ್ಕೊಂಡ್ಬಂದಿರ್ತಾರೆ. ನೆಹರು ಮತ್ತು ಇಂದಿರಾ ಗಾಂಧಿ ಅವರ ಒಂದು ವಂಶ ಪಾರಂಪರಿಕವಾದಂಥ ರಾಜಕಾರಣವನ್ನು ತುಂಬ ವಿರೋಧಿಸ್ಕೊಂಡ್ಬಂದಿರ್ತಾರೆ.
ಹ್ಞೂ ಹ್ಞೂ
ಇದನ್ನು ಅವರು ತಮ್ಮ ಲೈಫಲ್ಲಿ ಕೂಡ ಅಡಾಪ್ಟ್ ಮಾಡ್ಕೊಂಡಿರ್ತಾರೆ.
ಓಕೆ ಹ್ಞೂ ಹ್ಞೂ ಹ್ಞೂ
ಸಿ ಹೆಗ್ಗಡೆಯವರಾಗಲಿ, ದೇವೇಗೌಡರಾಗಲಿ, ಬೊಮ್ಮಾಯಿಯವರಾಗಲಿ ಕಾಂಗ್ರೆಸ್ ಹಿನ್ನೆಲೆಯಿಂದ ಬಂದವರು.
ಹ್ಞೂ
ಯಾಕಂದರೆ ಸ್ವಲ್ಪ ವರ್ಷ ಕಾಂಗ್ರೆಸ್ಸಲ್ಲಿದ್ದು ಮತ್ತೆ ಬೇರೆ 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 ಇದರಲ್ಲಿ ಬಂದವರು.
ಓಕೆ
ಆದರೆ ಪಟೇಲರು ಎಂದೂ ಕಾಂಗ್ರೆಸ್ಸಲ್ಲಿ ಇರಲಿಲ್ಲ, ಕಾಂಗ್ರೆಸ್ ಕಡೆ ಮುಖನೂ ಮಾಡಲಿಲ್ಲ.
ಹ್ಞೂ ಹ್ಞೂ ಓಕೆ
ಹೀಗಿದ್ದಂಥ ವ್ಯಕ್ತಿ ವಂಶ ಪಾರಂಪರ ರಾಜಕೀಯವನ್ನು ತುಂಬ ವಿರೋಧ ಮಾಡ್ಕೊಂಡು ಎಷ್ಟು ಮಟ್ಟಿಗೆ ಅಂದರೆ ತಮ್ಮ ಮಕ್ಕಳನ್ನು ಕೂಡ ಅವರು ರಾಜಕಾರಣದಲ್ಲಿ ಹೆಚ್ಚು ಸೇರಿಸ್ತಾ ಇರಲಿಲ್ಲ.
ಓಕೆ ಓಕೆ ಓಕೆ
ಅವರಿಗೆ ಮೂರು ಜನ ಗಂಡು ಮಕ್ಕಳಿದ್ರು.
ಹ್ಞೂ ಹ್ಞೂ ಹ್ಞೂ
ತ್ರಿಶೂಲಪಾಣಿ ಅಂತ ಹೇಳ್ಬಿಟ್ಟು ದೊಡ್ಡವರು, ಎರಡನೇ ಸತೀಶ್ ಅಂತ ಹೇಳಿ, ಮೂರನೇನು ಮಹಿಮಾ ಪಟೇಲ್.
ಹ್ಞೂ ಓಕೆ ಓಕೆ
ಈ ಮೂರು ಜನ ಗಂಡು ಮಕ್ಕಳಿಗೆ ರಾಜಕೀಯ ಆಸಕ್ತಿ ಇರುತ್ತೆ.
ಹಾಂ
ಸೊ ಏನೋ ಅಪ್ಪ ಇಷ್ಟು ವರ್ಷ ರಾಜಕಾರಣ ಮಾಡ್ಕೊಂಡ್ಬಂದು ನಾವು ತ್ರಿಶೂಲಪಾಣಿಯವರು ಒಂದು ಸರ್ತಿ ಪಂಚಾಯತ್ ಎಲೆಕ್ಷನ್ ಮೆಂಬರ್ಗೆ ಎಲೆಕ್ಷನ್ ನಿಂತ್ಕೋತಾರೆ.
ಹ್ಞೂ ಹ್ಞೂ
ಆವಾಗ ಪಟೇಲರು ಮಗನ್ನ ವಿರೋಧಿಸಿ ತಮ್ಮ ಪಕ್ಷದಿಂದ ಒಬ್ಬ ಕ್ಯಾಂಡಿಡೇಟ್ ಹಾಕಿ ಅವ್ರನ್ನ ಸೋಲಿಸ್ತಾರೆ.
ಇದು ಇದೊಂಥರ ಅಪರೂಪದ ಘಟನೆ ಇದು.
ಅಪರೂಪದ ಘಟನೆ. ಸಿ ಬೇರೆ ಬೇರೆ ರಾಜಕಾರಣಿಗಳನ್ನು ನೋಡಿ, ಅದರಲ್ಲೂ ದೇವೇಗೌಡರ ಫ್ಯಾಮಿಲಿ ನೋಡಿ ನೀವು.
ಹೌದು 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 ಹೌದು
ಸೊ ಅದು ಎಂಥ ಕಾಂಟ್ರಾಸ್ಟ್ ಅಂದರೆ ತಮ್ಮ ಮಗನ್ನ ಏ ನೀನೀಗ ರಾಜಕೀಯಕ್ಕೆ ಬರಬೇಡ ಅಂಥೇಳಿ ಅಲ್ಲಿ ಸೋಲಿಸ್ತಾರೆ.
ಹ್ಞೂ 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 ಓಕೆ ಓಕೆ
ಆಮೇಲೆ ಎರಡನೇ ಮಗ ಸತೀಶ, ಸತೀಶ್ ಆಲ್ಸೋ ಭಾಳ very much interested in politics ಅಂತ ಅವಾಗ.
ಹ್ಞೂ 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 ಹ್ಞೂ
ಮತ್ತು ಬಿಸಿ ರಕ್ತದ ಯುವಕ, ತುಂಬ ಆಕ್ಸ್ ಉತ್ಸಾಹಿ ರಾಜಕೀಯಕ್ಕೆ ಬರಬೇಕು ಅಂತೇಳಿ.
ಹ್ಞೂ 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 ಹ್ಞೂ
ಅವರಿಗೂ ಕೂಡ ಇವರು ಎನ್ ಯಾವುದೇ ಸಹಕಾರ ಸಹಾಯ ಕೊಡೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಪಾಪ ಸಣ್ಣ ವಯಸ್ಸಿನಲ್ಲೇ ಸತೀಶ್ ಹೋಗ್ಬಿಡ್ತಾರೆ.
ಓಕೆ
ಮೂರನೇ ಮಗ ಮತ್ತು ಅವರ ಒಂದು ಆತ್ಮೀಯವಾದಂಥ ಪ್ರೀತಿಯ ಮಗ ಅಂತ ಹೇಳಿದ್ರೆ ಮಹಿಮಾ ಪಟೇಲ್.
ಹ್ಞೂ ಹ್ಞೂ
ಮೊನ್ನೆ ಮಾತಾಡ್ತಾ ಇದ್ದಾಗ ತಮ್ಮ ತಂದೆ ಬಗ್ಗೆ ನೆಚ್ಕೋತಾ ಇದ್ರು. ಸೊ ಮಹಿಮಾ ಪಟೇಲ್ ಜೊತೆ ಮೊನ್ನೆ ಮಾತಾಡ್ತಾ ಇದ್ದಾಗ ಹೇಳ್ತಾ ಇದ್ರು, ಅಪ್ಪಾಜಿ ಬಗ್ಗೆ ನಮಗೆ ಬಹಳ ಭಯ ಇತ್ತು, ಅವ್ರನ್ನ ತಪ್ಪಿಸ್ಕೊಂಡು ಓಡಾಡ್ತಾ ಇದ್ವಿ ನಾವು. ಸೊ ಎಲ್ಲಿ ನೋಡಿದ್ರು ಕರೆದುಬಿಟ್ಟು ಏನು ಹೇಳ್ಬಿಡ್ತಾರೋ ಅಂತ ಹೇಳಿ.
ಹ್ಞೂ
ಸೊ ರಾಜಕೀಯ ಮಾಡಬೇಕು ಅಂತ ಆಸಕ್ತಿ ಇತ್ತು. ಸೊ ನಮ್ಮ ಕಾರಿಗನೂರಿನ ಒಬ್ಬ ಕೆ ಎಸ್ ಆಫೀಸರು ಕಲೀಮುಲ್ಲಾ ಅನ್ನೋ ಒಳ್ಳೆ ವ್ಯಕ್ತಿ, ಅವರಿಗೆ ಬೇರೆ ಎಲ್ಲೋ ದೂರಕ್ಕೆ ಟ್ರಾನ್ಸ್ಫರ್ ಆಗ್ಬಿಟ್ಟಿರುತ್ತೆ. ಸೊ ಅವರು ನನ್ನ ಹತ್ರ ಬಂದು ಏನಾದ್ರು ಮಾಡಿ ನನಗೆ ಸಹಾಯ ಮಾಡಿ, ನನಗೆ ಊರಿಗೆ ಹತ್ರನೇ ಹಾಕಿಸ್ಕೊಡಿ ಅಂತ ಹೇಳಿದ್ರು. ನಾನು ಹೋಗ್ಬಿಟ್ಟು ಅಪ್ಪಾಜಿಯವರ ಸೆಕ್ರೆಟರಿ ಆದಂಥ ಬಿ ಎಸ್ ಪಾಟೀಲ್ ಅವ್ರ ಹತ್ರ ಹೇಳಿದೆ, ನೋಡಿ ಇದೊಂದು ವಿಚಾರ ಇದೆ, ಅವ್ರದ್ದು ಟ್ರಾನ್ಸ್ಫರ್ ಮಾಡಿಸ್ಕೊಡಿ ಅಂತೇಳಿ.
ಹ್ಞೂ
ಕೇಳಿಸ್ಕೊಂಡ್ರು ಬಿ ಎಸ್ ಪಾಟೀಲು, ಏನೂ ಮಾಡಲಿಲ್ಲ. ನಾಲ್ಕೈದು ದಿವಸ ಆಯಿತು, ಏನೂ ಆಗಲಿಲ್ಲ. ಆವಾಗ ನಾನು ಸಿಟ್ಟು ಮಾಡ್ಕೊಬಿಟ್ಟು ಅಪ್ಪಾಜಿಯವ್ರ ಹತ್ರ ಹೋಗ್ಬಿಟ್ಟು, ನೋಡಿ ಅಪ್ಪಾಜಿ, ಈ ಥರ ನಿಮ್ಮ ಬಿ ಎಸ್ ಪಾಟೀಲ್ರಿಗೆ ಹೇಳಿದ್ರೆ, ಕಾರ್ಯದರ್ಶಿಯವ್ರಿಗೆ ಹೇಳಿದ್ರೆ ಏನೂ ಮಾಡಿಲ್ಲ ಅಲ್ಲ ಅದ್ರ ಬಗ್ಗೆ. ಆವಾಗ ಒಂದು ನಿಮಿಷ ತಿರುಗಿ ನೋಡಿದ್ರಂತೆ ಪಟೇಲರು, ಅಲ್ವೋ ಬಿ ಎಸ್ ಪಾಟೀಲು ನನ್ನ ಸೆಕ್ರೆಟ್ರಿನ ನಿನ್ನ ಸೆಕ್ರೆಟ್ರಿನ?
ಹ್ಮ್ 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 ಹ್ಮ್.
ನೋಡಿ ಎಷ್ಟರ ಮಟ್ಟಿಗೆ ಸಾಮಾನ್ಯವಾಗಿ ರಾಜಕಾರಣಿಗಳು ತಮ್ಮ ಮಕ್ಕಳಿಗೆ ಎಷ್ಟು ಬೇಕೋ ಅಷ್ಟು ಸಪೋರ್ಟ್ ನೀಡ್ತಕ್ಕಂಥವ್ರು.
ಅನ್ನ ಇವತ್ತಿನ ರಾಜಕಾರಣಕ್ಕೆ ವಿರುದ್ಧ ಇವತ್ತು ಮುಖ್ಯಮಂತ್ರಿಗಳ ಸೆಕ್ರೆಟರಿಗಳು ಅಂದ್ರೆ ಅವರ ಮಕ್ಕಳ ಸೆಕ್ರೆಟರಿಗಳಾಗ್ಬಿಟ್ಟಿದ್ದಾರೆ ಈಗ.
ವಿರುದ್ಧವಾದ ಮಕ್ಕಳ ಸೆಕ್ರೆಟರಿ ಆಗಿರ್ತಾರೆ ಮತ್ತು ಮಕ್ಕಳನ್ನೇ ಮುನ್ನೆಲೆಯಲ್ಲಿ ಬಿಟ್ಟು ರಾಜಕಾರಣ ನಡೆಸುವಂಥ ಮುಖ್ಯಮಂತ್ರಿಗಳು ನಾವು ನೋಡ್ತಾ ಇದ್ದೀವಿ ಈಗ.
ಹೌದೌದು ಹೌದೌದೌದು ಹೌದು
ಸೊ ಅವರೇ ಅವರೇ ಅಪ್ಪ ಮಗನಿಂದ ತಗೋತಾ ಇರ್ತಾರೆ ಇನ್ಸ್ಟ್ರಕ್ಷನ್ ಅಂಥವೆಲ್ಲ ನೋಡ್ತಾ ಇದ್ದೀವಿ.
ಹೌದು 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 ಹೌದು.
ಆದರೆ ಪಟೇಲರು ತಮ್ಮ ಮಕ್ಕಳನ್ನು ಹದ್ದು ಬಸ್ತಿನಲ್ಲಿಟ್ಟಿದ್ರು ರಾಜಕಾರಣಕ್ಕೆ ಸಂಬಂಧಪಟ್ಟಂತೆ.
ಹ್ಮ್ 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 ಹ್ಮ್.
ಸೊ ಈ ಒಂದನ್ನು ನೆನೆಸ್ಕೊಂಡಿದ್ದಲ್ಲದೆ ಮಹಿಮಾ ಪಟೇಲರು ಒಂದು ಲೇಖನ ಬರೆದಿದ್ದಾರೆ.
ಅಂದ್ರೆ ಮುಖ್ಯಮಂತ್ರಿ ಆದಾಗ, ಜೆ ಎಚ್ ಪಟೇಲರು ಮುಖ್ಯಮಂತ್ರಿ ಆದಾಗ
ಯಾವುದು? ಮುಖ್ಯ ಮುಖ್ಯಮಂತ್ರಿ ಮಂತ್ರಿ ಆಗಿದ್ದಾಗ ಮತ್ತು ಮುಖ್ಯಮಂತ್ರಿ ಆಗಿದ್ದಾಗ ತಮ್ಮ ಮಕ್ಕಳನ್ನು ಎಲ್ಲೂ ಅವರು ಆಫೀಸಿಗೆ ಸೇರಿಸ್ತಾ ಇರಲಿಲ್ಲ.
ವಿಧಾನಸೌಧಕ್ಕೆ ಬಿಡ್ತಿರ್ಲಿಲ್ಲ ಅನ್ಸುತ್ತೆ ಬಹುಶಃ.
ಅಲ್ಲ, ಏನಾದರೂ ಅನ ಅನಗತ್ಯವಾಗಿ ಬರಲೇಬಾರದು, ಅಗತ್ಯವಾಗಿ ಏನಾದರೂ ಇದ್ದರೆ ಓಕೆ, ಬಟ್ ಅನಗತ್ಯವಾಗಿ ಅವರು ಕಾಣಿಸ್ಕೊಂಡ್ರೆ ಅವ್ರ ಬಗ್ಗೆ ಸಿಟ್ಟಾಗ್ತಾ ಇದ್ರಂತೆ.
ಓಕೆ ಓಕೆ ಹ್ಞೂ ಓಕೆ ಹಾಂ
ಸೊ ಈ ರೀತಿ ಮಕ್ಕಳನ್ನು ಹದಬಸ್ತಿನಲ್ಲಿ ಇಟ್ಟಿದ್ದಂಥ ಪಟೇಲರು.
ಓಕೆ ಓಕೆ ಹ್ಞೂ ಹ್ಞೂ.
ಸಿ ಇದು ಅವರ ಒಂದು ನಿಜವಾದ ಮುಖ.
ಹೌದು ಹೌದು. ಯಾಕೆಂದರೆ ಕುಟುಂಬ ರಾಜಕಾರಣದ ವಿಚಾರದಲ್ಲಿ ಯಾವುದೇ ವ್ಯಕ್ತಿಗಳು, ಯಾವುದೇ ರಾಜಕೀಯ ಪಕ್ಷಗಳು ಏನೇ ಮಾತಾಡಿದ್ರು ಒಳಗಡೆ ಅವ್ರು ಮಾಡುವಂಥ, ಒಳಗಡೆ ಏನು ಹೊರಗೆ ಬಹಿರಂಗವಾಗೇ ಮಾಡುವಂಥದ್ದು ಗೊತ್ತೇ ಇದೆ.
ಯಾವುದೇ ಕಾಂಪ್ರಮೈಸ್ ಯಾವುದು
ಆದರೆ ಇದರಲ್ಲಿ ನಿಜಕ್ಕೂ ಈಗಿನ ರಾಜಕಾರಣಿಗಳು ಕಲಿಯಬೇಕಾದ್ದು ಬಹಳ ದೊಡ್ಡ ಪಾಯಿಂಟ್ ನೀವು ಹೇಳಿದ್ದೀವಿ.
ಭಾಳ ದೊಡ್ಡ ವಿಚಾರ. ಸೊ ಮಹಿಮಾ ಪಟೇಲರು ಇನ್ನೊಂದು ಪ್ರಸಂಗವನ್ನು ನೆನೆಸ್ಕೊಂಡು ಒಂದು ಕಡೆ ಬರೆದಿದ್ದಾರೆ. ಸೊ ಅಪ್ಪಾಜಿಯವ್ರದ್ದು, ಅಂದರೆ ಜೆ ಎಚ್ ಪಟೇಲ್ದು ಪುಣ್ಯಸ್ಮರಣೆ ಕಾರ್ಯಕ್ರಮ ಇತ್ತಂತೆ. ಅದಕ್ಕೆ ಇವರು ಶಾಮನೂರು ಶಿವಶಂಕರಪ್ಪನವರಿದ್ದಾರಲ್ಲ, ಕಾಂಗ್ರೆಸ್ ಲೀಡರು, ಅವ್ರ ಮಗ ಎಸ್ ಎಸ್ ಮಲ್ಲಿಕಾರ್ಜುನ್ ಇವರಿಗೆ ಫ್ರೆಂಡ್, ಅವರನ್ನು ಕರೆದಿರ್ತಾರೆ ಆ ಪುಣ್ಯಸ್ಮರಣೆ ಕಾರ್ಯಕ್ರಮ.
ಹೌದು.
ಆ ಕಾರ್ಯಕ್ರಮದಲ್ಲಿ ಮಲ್ಲಿಕಾರ್ಜುನ್ ಜ್ಞಾಪಿಸ್ಕೊಂಡು ಪಟೇಲರು ಹೆಂಗೆ ನಮಗೆ ಮೆಡಿಕಲ್ ಕಾಲೇಜ್ ಕೊಟ್ಟರು, ನಮ್ಮ ಫ್ಯಾಮಿಲಿಗೆ ತುಂಬ ಸಹಾಯ ಮಾಡಿದ್ರು ಅಂತ ಹೇಳ್ಕೊಂಡ್ರಂತೆ.
ಹ್ಞೂ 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 ಹ್ಞೂ
ಸೊ ಆವಾಗ ಅಪ್ಪ ಮಹಿಮಾ ಪಟೇಲ್ಗೆ ಅನ್ಸ್ತು, ನೋಡಿ ನಮ್ಮ ಕುಟುಂಬಕ್ಕೆ ಹೆಲ್ಪ್ ಮಾಡಲಿಲ್ಲ, ಆದರೆ ಬೇರೆ ಕುಟುಂಬಕ್ಕೆ ಹೆಲ್ಪ್ ಮಾಡಿದ್ದಾರೆ ಅಂತ ಹೇಳಿ ತುಂಬ ವಿಷಾದದಿಂದ ಬರ್ಕೊಂಡಿದ್ದಾರೆ.
ಹೌದು. ಹ್ಞೂ ಹ್ಞೂ ಹ್ಞೂ. ಅಂದರೆ ಎಷ್ಟು ಕಠಿಣವಾಗಿರಬೇಕಾಗುತ್ತೆ ಅನ್ನೋದನ್ನು ಈ ವಿಚಾರದಲ್ಲಿ, ಮತ್ತು ಅಷ್ಟು ಕಠಿಣವಾಗಿ ನಡ್ಕೊಳ್ಳೋದು ಭಾಳ ಕಷ್ಟ ಇವತ್ತಿನ ಇದರಲ್ಲಿ. ಮಕ್ಕಳಿಂದ ಒತ್ತಡಗಳು ಬರ್ತದೆ, ಇವನ್ ಪಕ್ಷದಿಂದಲೂ ಬರ್ತದೆ.
ಎಲ್ಲ ಬರ್ತದೆ.
ಈಗ ನಾವೇ ನೋಡಿದ್ದೀವಿ, ಕಾರ್ಯಕರ್ತರು ಹೇಳಿದ್ರು ಹಾಗಾಗಿ ನನ್ನ ಮಗನ ನಿಲ್ಲಿಸಿದೆ ಅಂತ ಸಹಜವಾಗಿ ಹೇಳುವಂಥದ್ದು ಒಂದು ಪ್ರಕ್ರಿಯೆ ನಡೆದುಬಿಟ್ಟಿದೆ ಈಗ.
ಹೌದು.
ಸೊ ಅದೆಲ್ಲವನ್ನು ಮೀರಿ ಜೆ ಎಚ್ ಪಟೇಲರು ಕುಟುಂಬ ರಾಜಕಾರಣ ವಿರುದ್ಧ ನಿಂತ್ಕೋತಾರೆ ಅನ್ನೋದು.
ಸೊ ಪಟೇಲರ ಇಮೇಜ್ ಹೇಗಿದೆ, ಪಟೇಲರ ವರ್ತನೆ ಹೇಗಿತ್ತು, ಅವರ ರಾಜಕೀಯ ನಡೆಗಳು ಹೇಗಿತ್ತು, ಅದರ ವ್ಯತ್ಯಾಸವನ್ನು I think ಜನಗಳು ತಿಳ್ಕೊಳ್ಳೋದು ಭಾಳ ಇಂಪಾರ್ಟೆಂಟ್.
ಓಕೆ. ಹ್ಞೂ ಹ್ಞೂ Correct correct. So ಖಾಸಗಿ ಬದುಕು ಮತ್ತು ಸಾರ್ವಜನಿಕ ಬದುಕಿನ ಅವರ ವೈಯಕ್ತಿಕವಾದ ಖಾಸಗಿ ಬದುಕನ್ನು ಅವರು ಬೇಗ ಹೊರಗೆ ತೆಗೆದರೂ ಕೂಡ ಕೆಲವೊಂದು ಮೌಲ್ಯಗಳನ್ನು ಅವರು ಕಾಪಾಡ್ಕೊಂಡು ಬಂದರು.
ಮಲ್ಯರು
ಸಾರ್ವಜನಿಕ ಮೌಲ್ಯಗಳನ್ನು ಕುಟುಂಬ ರಾಜಕಾರಣ ವಿರುದ್ಧದ ತಮ್ಮ ನಿಲುವಿನಲ್ಲಿ ಅವರು ಕಾಪಾಡ್ಕೊಂಡು ಬಂದರು ಅನ್ನುವಂಥದ್ದು ಬಹಳ ಮುಖ್ಯ.
ಅವರ ಆಡಳಿತದ ಬಗ್ಗೆ ಒಂದಷ್ಟು ಮಾತಾಡೋದಾದರೆ ಬಹುಶಃ ಮುಂದಿನ ಸಂಚಿಕೆಯಲ್ಲಿ ನಾವು J H Patel ರ ಆಡಳಿತ ಹೇಗಿತ್ತು ಮುಖ್ಯಮಂತ್ರಿಯಾಗಿ ಅನ್ನುವಂಥದ್ದು, ಅದರ ಮೇಲೆ ನೀವು ಒಂದಷ್ಟು ಬೆಳಕು ಚೆಲ್ತೀರಿ ಅಂತ ನಾನು ಭಾವಿಸ್ತೇನೆ. ಮುಂದಿನ ಸಂಚಿಕೆಯಲ್ಲಿ J H Patel ರ ಆಡಳಿತ, ಅದರ ಆಗುಹೋಗುಗಳು, ಅದರ ಸಾಧಕ ಬಾಧಕಗಳು, ಅದರ ಪಾಸಿಟಿವ್ ಮತ್ತು ನೆಗೆಟಿವ್ ಇವೆಲ್ಲವನ್ನು ಸಹ ನೀವು ಮಾತಾಡ್ತೀರಿ ಅಂತ ನಮ್ಮ ವೀಕ್ಷಕರಿಗೂ ಒಂದು ಭರವಸೆ ಕೊಡ್ತಾ ಇವತ್ತಿನ ಈ ಸಂಚಿಕೆಯನ್ನು ಮುಕ್ತಾಯ ಮಾಡ್ತಾ ಇದ್ದೀವಿ. ನಮಸ್ಕಾರ ಸರ್.
ನಮಸ್ಕಾರ.